Audio Jungle.
Audio Jungle.
ವರ್ಷ ಮೂರು ಕಾರ್ಯಕ್ರಮಗಳನ್ನು ನಾವು ಸಂಯೋಜನೆಗೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ.
ಅಕ್ಟೋಬರ್ 12ರಂದು ಮೂರು ಮಹತ್ವದ ಕಾರ್ಯಕ್ರಮಗಳು ಚಾಲನೆ ಆಗ್ತಾ ಇದೆ. ವಾಲ್ಮೀಕಿ ಭವನ ಉದ್ಘಾಟನೆ, ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಪ್ರತಿಭಾ ಪುರಸ್ಕಾರ ಆಗ್ತಾ ಇರೋದು ಸಂತಸದ ವಿಚಾರ ಅಂತ ನೂತನ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಅಧ್ಯಕ್ಷ ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬೂರಗಮೊಡಗು ನರಸಿಂಹಪ್ಪ ತಿಳಿಸಿದರು.
ಮೊದಲಿಗೆ ವಾಲ್ಮೀಕಿ ಜಯಂತಿ, ಎರಡನೇದಾಗಿ ವಾಲ್ಮೀಕಿ ಭವನದ ಉದ್ಘಾಟನೆ ಹಾಗೂ 18 ವರ್ಷದ ಪ್ರತಿಭಾ ಪುರಸ್ಕಾರವನ್ನು ಮೂರು ಸೇರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತೇಳಿ ಸಂಘದ ವತಿಯಿಂದ ತೀರ್ಮಾನ ಮಾಡಿದ್ವಿ. ಆ ಹಿನ್ನೆಲೆಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಮೂಲಕ ತಮಗೆಲ್ಲರೂ ಕೂಡ ಮಾಹಿತಿಯನ್ನು ನೀಡ್ತಾ ಇದ್ವಿ.
ಅವರು ಸೋಮವಾರ ಪಟ್ಟಣದ ಪತ್ರಿಕಾ ಭವನದಲ್ಲಿ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಈ ಹಿಂದೆ ವಾಲ್ಮೀಕಿ ನಾಯಕರ ನೌಕರರ ಕ್ಷೇಮಾಭಿವೃದ್ಧಿ ಸಂಘ, ವಾಲ್ಮೀಕಿ ನಾಯಕರ ಕ್ಷೇಮಾಭಿವೃದ್ಧಿ ಸಂಘ ಬೇರೆ ಬೇರೆಯಾಗಿ ವಾಲ್ಮೀಕಿ ಜಯಂತಿ ಆಚರಣೆ ಹಾಗೂ ಪ್ರತಿಭಾ ಪುರಸ್ಕಾರವನ್ನ ಮಾಡ್ತಾ ಬರ್ತಾ ಇದ್ರು.
ಮೊದಲನೇದಾಗಿ ನಾವು ನೌಕರ ಸಂಘದ ವತಿಯಿಂದ ಮನವಿ ಮಾಡಿಕೊಳ್ಳೋದೇನೆಂದರೆ, ಏನು 2024-25ರ ಸಾಲಿನಲ್ಲಿ SSLC ಮತ್ತು PUCಯಲ್ಲಿ 85%ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ವಿ.
ಈಗ ನೌಕರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ವಾಲ್ಮೀಕಿ ನಾಯಕ ಕ್ಷೇಮಾಭಿವೃದ್ಧಿ ಸಂಘ ಒಟ್ಟಿಗೆ ವಾಲ್ಮೀಕಿ ಜಯಂತಿಯನ್ನು ಅಧೂರಿಯಾಗಿ ಆಚರಿಸಲಾಗುತ್ತೆ.
ಅವರೆಲ್ಲರೂ ಕೂಡ ಪಾಸಾಗಿರ್ತಕ್ಕಂಥವರು ತಮ್ಮ ನುಡಿಕೃತ ಅಂಕಪಟ್ಟಿ, ಜಾತಿ ಪ್ರಮಾಣ ಪತ್ರ ಮತ್ತು ಎರಡು ಭಾವಚಿತ್ರಗಳೊಂದಿಗೆ ದಿನಾಂಕ 8/10/2025ರಂದು ಸಂಜೆ 5 ಗಂಟೆ ಒಳಗಾಗಿ ಸಲ್ಲಿಸಬೇಕು ಅಂತೇಳಿ ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ಅವರಲ್ಲಿ ಮನವಿ ಮಾಡ್ತಾ ಇದ್ವಿ.
ನಮ್ಮ ಶಾಸಕರಾದ SN ಸುಬ್ಬಾರೆಡ್ಡಿಯವರ ಸಹಕಾರದಿಂದ ಸುಮಾರು 4.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದ್ಧೂರಿಯಾಗಿ ನಿರ್ಮಾಣವಾಗಿರುವ ವಾಲ್ಮೀಕಿ ಸಮುದಾಯ ಭವನ ಉದ್ಘಾಟನೆಗೆ ಸಜ್ಜಾಗಿದ್ದು, ನೂತನ ಭವನವನ್ನ ಮಾನ್ಯ ಶಾಸಕರು ಹಾಗೂ ವಾಲ್ಮೀಕಿ ಮಹಾಸಂಸ್ಥಾನದ ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮಿಯವರ ಅಮೃತ ಹಸ್ತದಿಂದ ಲೋಕಾರ್ಪಣೆಯಾಗಲಿದೆ.
ಒಂದನೇದಾಗಿ. ಉಳಿದ ವಿಷಯಗಳನ್ನು ಏನು ಹೊಸದಾಗಿ ಈ ವರ್ಷ ಈ ಒಂದು ಸಂಘಟನೆಯನ್ನು ಬಲಪಡಿಸಬೇಕು ಅನ್ನೋ ದೃಷ್ಟಿಯಿಂದ ನಾಯಕ ಕ್ಷೇಮಾಭಿವೃದ್ಧಿ ಸಂಘದವರು ಹೊಸದಾಗಿ ಇವತ್ತು ಗ್ರಾಮ ಪಂಚಾಯಿತಿ, ಹೋಬಳಿ ಮಟ್ಟ, ತಾಲೂಕು ಮಟ್ಟ, ಗ್ರಾಮ ಮಟ್ಟದ ಸಂಘಗಳು ರಚನೆ ಮಾಡಿದ್ದಾರೆ.
ಹಾಗೆ ಸಮುದಾಯ ಭವನದ ಹಿಂಭಾಗದಲ್ಲಿ ವಾಲ್ಮೀಕಿ ದೇವಾಲಯಕ್ಕೆ ಸುಮಾರು 2 ಕೋಟಿ ವೆಚ್ಚದಲ್ಲಿ ಗುದ್ದಲಿ ಪೂಜೆ ಸಹ ಅಂದೇ ನೆರವೇರಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ Bagepalli ತಾಲೂಕಿನ ಸಮಸ್ತ ವಾಲ್ಮೀಕಿ ಸಮುದಾಯದ ಬಂಧುಗಳು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು.
ಆ ದಿಶೆಯಲ್ಲಿ ನಾಯಕ ಕ್ಷೇಮಾಭಿವೃದ್ಧಿ ಸಂಘದವರು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾರೆ.
ಹೋಬಳಿ ಮಟ್ಟದಲ್ಲಿ ಅಲ್ಲಿನ ಸಮಿತಿಯ ಸದಸ್ಯರು ಸಮುದಾಯವನ್ನು ಸಂಘಟಿಸಬೇಕು.
ಈ ನಮ್ಮ ಒಂದು ನೌಕರ ಸಂಘದ ವತಿಯಿಂದ ಇಷ್ಟೇ, ನಾವೆಲ್ಲರೂ ಕೂಡ ಒಂದು ಶೈಕ್ಷಣಿಕ ಅಭಿವೃದ್ಧಿಯನ್ನು ಮಾಡಬೇಕು ಅಂತಕ್ಕಂತಹ ದಿಶೆಯಲ್ಲಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ಕೊಂಡು ಬರ್ತಾರೆ.
12ರಂದು ನಡೆಯುವ ವಾಲ್ಮೀಕಿ ಜಯಂತಿ ಹಾಗೂ ಸಮುದಾಯ ಭವನದ ಉದ್ಘಾಟನೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಸುಮಾರು 15,000 ಮಂದಿ ಭಾಗವಹಿಸಿದ್ರು.
ಈ ವರ್ಷನೂ ಕೂಡ ನಮ್ಮ ತಾಲೂಕು ಆಡಳಿತ ಸಹಯೋಗದೊಂದಿಗೆ ನಾಯಕ ಕ್ಷೇಮಾಭಿವೃದ್ಧಿ ಸಂಘ, ನಮ್ಮ ನಾಯಕ ನೌಕರ ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದೀವಿ.
5,000 ಮಹಿಳೆಯರು ಪೂರ್ಣ ಕುಂಭ ಕಳಸದೊಂದಿಗೆ ಭಾಗವಹಿಸುತ್ತಾರೆ ಎಂದ ಅವರು, ಈ ಬಾರಿ ವಾಲ್ಮೀಕಿ ಸರ್ಕಾರಿ ನೌಕರರ ಸಂಘ, ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಸಂಘ, ತಾಲೂಕು ಆಡಳಿತ
ಇದ್ರ ಬಗ್ಗೆ ತಾವು ಹೆಚ್ಚು ಪ್ರಚಾರ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಾಯಕರ ಸಮುದಾಯದಿಂದ ಪತ್ರಿಕಾಗೋಷ್ಠಿ ಮಾಡ್ತಾ ಇರೋ ಉದ್ದೇಶ ಏನಂದರೆ,
ಸಂಯುಕ್ತವಾಗಿದೆ. ತಿಂಗಳು 12ರಂದು ಅದ್ದೂರಿಯಾಗಿ ನಡೆಸಲಾಗುತ್ತೆ. 100ಕ್ಕೂ ಹೆಚ್ಚು ಪಲ್ಲಕ್ಕಿಗಳು ಕಾರ್ಯಕ್ರಮದಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸಲಿದೆ.
ನಾಳೆ 7ನೇ ತಾರೀಕು ವಾಲ್ಮೀಕಿ ಜಯಂತಿ ಉದ್ದೇಶವನ್ನು ಇಟ್ಕೊಂಡು ನಾವು
ಈ ಹಿಂದೆ ಹಿರಿಯರು ನಡೆಸಿಕೊಂಡು ಬಂದ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿ ಮರಿಯಪ್ಪ, ಕಾರ್ಯದರ್ಶಿಯಾಗಿ ಗಡ್ಡಂ ನರಸಿಂಹಪ್ಪ ಇಷ್ಟು ದಿನಗಳ ಕಾಲ ಸಮುದಾಯದ ಪರವಾಗಿ ಬರ್ತಾ ಇದ್ವು.
ಪ್ರತಿ ಹಳ್ಳಿಗಳಿಗೂ ಹೋಗಿ ಅಲ್ಲಿಂದ ಪ್ರತಿ ಹಳ್ಳಿಗಳಿಂದ ಮನೆ ಮನೆಯಿಂದ ಎಲ್ಲ ಜನರು ಸೇರಿ ಈ ಸಲ ಸಮಾರಂಭವನ್ನು ಮತ್ತು ವಾಲ್ಮೀಕಿ ಜಯಂತಿ ಮತ್ತು ಭವನ ಉದ್ಘಾಟನೆ, ವಾಲ್ಮೀಕಿ ಭವನ.
ಮಂಗಳವಾರ ಅಕ್ಟೋಬರ್ 7ರಂದು ಸರ್ಕಾರದ ವತಿಯಿಂದ ಸರಳವಾಗಿ ಆಚರಣೆ ಮಾಡುತ್ತಾ ಇದ್ದು, ನೂತನವಾಗಿ ಸಮಿತಿ ರಚನೆಯಾಗಿದ್ದು, ಈ ಸಮಿತಿಯಲ್ಲಿ 17 ಗ್ರಾಮ ಪಂಚಾಯಿತಿಯ 1700 ಮಂದಿ ಸದಸ್ಯರಾಗಿದ್ದಾರೆ.
ಯಾಕಂದರೆ ನಮಗೆ ಸುಮಾರು 3 ವರ್ಷದಿಂದ ನಾವು ವಾಲ್ಮೀಕಿ ಜಯಂತಿ ಸಾಧಾರಣವಾಗಿ ಮಾಡ್ಕೊಂಡು ಬರ್ತಾ ಇದ್ವಿ.
ಮುಂದಿನ ದಿನಗಳಲ್ಲಿ ಹೋಬಳಿ ಮಟ್ಟದಲ್ಲಿ ಸಮಿತಿಗಳನ್ನು ರಚನೆ ಮಾಡಿ ಪದಾಧಿಕಾರಿಗಳ ಪಟ್ಟಿ ಘೋಷಣೆ ಮಾಡುವುದಾಗಿ ಹೇಳಿದರು.
ಆ ಉದ್ದೇಶ ಅಷ್ಟೇ, ಏನಂದರೆ ನಮಗೆ ವಾಲ್ಮೀಕಿ ಭವನ ಇಲ್ಲ, ಪ್ರತಿಯೊಂದು ಹಳ್ಳಿಗಳು ಹೋದ್ರು ವಾಲ್ಮೀಕಿ ಭವನ ನಮಗೆ ಕೊಡ್ತಾ ಇಲ್ಲ.
ವಾಲ್ಮೀಕಿ ನಾಯಕ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಸಂಘಟನಾ ಕಾರ್ಯದರ್ಶಿ ಶಿವಪ್ಪ ಮಾತನಾಡಿ, 15 ವರ್ಷಗಳಿಂದ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ವಾಲ್ಮೀಕಿ ಜಯಂತಿ ಹಾಗೂ ಪ್ರತಿಭಾ ಪುರಸ್ಕಾರವನ್ನು ಆಚರಣೆ ಮಾಡಿಕೊಂಡು ಬರ್ತಾ ಇದ್ವು.
ಸುಮಾರು ದಿನಗಳಾಗೋಗುತ್ತೆ, ವರ್ಷಗಳುಗಟ್ಟಲೆ ಆಗೋಗ್ತದೆ. ಅದಕ್ಕೋಸ್ಕರ ನಾವು ಬರೋಕ್ಕೆ ಸಲ ಅಂಗೀಕಾರ ಮಾಡ್ತಾ ಇರಲಿಲ್ಲ.
ಈ ಬಾರಿ ತಾಲೂಕು ವಾಲ್ಮೀಕಿ ನಾಯಕ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಒಟ್ಟಿಗೆ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ ಅಂತ ಹೇಳಿದರು.
ಈ ವರ್ಷ ಒಳ್ಳೆ ಸುಂದರವಾದಂಥ ನಮಗೆ ವಾಲ್ಮೀಕಿ ಭವನ ನಮ್ಮ ಶಾಸಕರು ಸುಬ್ಬಾರೆಡ್ಡಿ ಶಾಸಕರು ಸನ್ಮಾನ್ಯ ಅವರು ನಮಗೆ ಕೊಟ್ಟಿದ್ದಾರೆ.
ಇನ್ನು ಮುಖಂಡರಾದ ಅಮರಪ್ಪ ಮಾತನಾಡಿ, ಪ್ರತಿ ಗ್ರಾಮದಲ್ಲಿ ಸಮುದಾಯದ ಮುಖಂಡರನ್ನ ಭೇಟಿ ಮಾಡಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಎಲ್ಲ ಸಿದ್ಧತೆ ಮಾಡ್ತಾ ಇರುವುದಾಗಿ ತಿಳಿಸಿದರು.
ಅವರಿಗೆ ಧನ್ಯವಾದಗಳು ಹೇಳ್ತಾ ಈ ಸಂದರ್ಭದಲ್ಲಿ ನಾವು ಮುಂದಿನ ಕಾರ್ಯಕ್ರಮ ಅದ್ಧೂರಿಯಾಗಿ ಮಾಡಬೇಕು ಅಂತ ಎಲ್ಲ ಹಳ್ಳಿಗಳು ಹೋಗಿ ಅಲ್ಲಿಂದ ಹಳ್ಳಿಗಳು ಹೋಗ್ಬೇಕು, ಸಮಾಚಾರ ಬೇಕು ಅಂದರೆ ನಮ್ಮ ಸ್ವಲ್ಪ ಕೊರತೆ ಇತ್ತು.
ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದ ಅಮರಪ್ಪ, ಶಿವಪ್ಪ, ಪುರಸಭಾ ಸದಸ್ಯ ಗಡ್ಡಂ ರಮೇಶ್, ಶಿವಪ್ಪ, ದೇವರೆಡ್ಡಿಪಲ್ಲಿ, ಗೂಳೂರು ಬಾಬು, GN Krishnamurthy, Adinarayana, Lakshmi Narasimhappa, Nagaraju, Shriram, Manjunath, Ashwathappa ಇನ್ನು ಅನೇಕರು ಉಪಸ್ಥಿತರಿದ್ದರು.
ಸುಮಾರು ವರ್ಷಗಳಿಂದ ನಮ್ಮ 50 ವರ್ಷದಿಂದ ವಾಲ್ಮೀಕಿ ನಾಯಕ ಕ್ಷೇಮಾಭಿವೃದ್ಧಿ ಸಂಘ ಅಂತ ನಮ್ಮ ಸಂಘದಲ್ಲಿ ನಾವು ಕೆಲಸ ಮಾಡಿ ದೊಡ್ಡವರು ಇದ್ದಾರೆ ಅವರು. ಸುಮಾರು ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅವರು 3 ಕೋಟಿ ಅನುದಾನವನ್ನು ಭವನಕ್ಕೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಆವಾಗ 4.5 ಕೋಟಿ ಅನುದಾನವನ್ನು ಅದು ಹಿಂದಿನ ನಮ್ಮ ಬಿಲ್ಡಿಂಗ್ ಹಿಂದ್ಗಡೆ ಅದಕ್ಕೆ ಛತ್ರ ಮತ್ತು ವಾಲ್ಮೀಕಿ ದೇವಸ್ಥಾನ ಕಟ್ಟಕ್ಕೆ ನಮ್ಮ ಶಾಸಕರು ಅನುದಾನ ಸರ್ಕಾರದಿಂದ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಅದನ್ನು ಕೂಡ ಈ ವರ್ಷ ಗುದ್ದಲಿ ಪೂಜೆ ಮಾಡಬೇಕು. ಅದರ ಜೊತೆಗೆ ನಮ್ಮ ನಾಯಕ ನೌಕರರು ನಾವು ಸಾಲು ಸಾರಿ ಕೂಡ ಜಯಂತಿ ಸಪ್ರೇಟ್ ಮಾಡ್ತಾ ಇದ್ವಿ ಮತ್ತು ಪ್ರತಿಭಾ ಪುರಸ್ಕಾರ ಸಪ್ರೇಟ್ ಮಾಡ್ತಾ ಇದ್ವಿ. ಅದು ಬೇಡ, ಯಾಕಂದರೆ ಅದು ಸ್ವಲ್ಪ ಡಿಸ್ಟರ್ಬ್ ಆಗ್ತಾಯಿದೆ. ಎರಡು ಪ್ರೋಗ್ರಾಮು ಜನರು ಸೇರ್ಸೋಕ್ಕೆ ಬರೋಕ್ಕೆ ಕಷ್ಟ ಆಗ್ತಾಯಿದೆ. ನಾವೆರಡೂ ಇಬ್ಬರೂ ಸೇರಿ ನಮ್ಮ ವಾಲ್ಮೀಕಿ ನಾಯಕ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ನೌಕರ ಸಂಘ ಇಬ್ಬರೂ ಸೇರಿ ನಾವು ಒಟ್ಟಿಗೆ ಮಾಡೋಣ ಅಂತ ತೀರ್ಮಾನ ಮಾಡಿ ಇವತ್ತು ಒಂದೇ ದಿನವೇ ಅವತ್ತು ವಾಲ್ಮೀಕಿ ನೌಕರ ಸಂಘದ್ದು ಮತ್ತು ಪ್ರತಿಭಾ ಪುರಸ್ಕಾರದ್ದು ಎರಡೂ ಒಂದೇ ದಿನಕ್ಕೆ ಮಾಡೋಕ್ಕೆ ನಮ್ಮ ಒಂದು ತಾಲೂಕು ಎಲ್ಲ ನಮ್ಮ ಸಂಘಟನೆ ತೀರ್ಮಾನ ಮಾಡಿದ್ದಾರೆ. ಈ ವರ್ಷ ನಾಳೆ 7ನೇ ತಾರೀಕು ವಾಲ್ಮೀಕಿ ಜಯಂತಿ ಇದೆ. ಈ ಒಂದು ಭವನದ ಉದ್ಘಾಟನೆಗೆ ನಮ್ಮ ವಾಲ್ಮೀಕಿ ಗುರುಪೀಠದ ರಾಜನಹಳ್ಳಿ ಸ್ವಾಮೀಜಿಗಳಾದಂಥ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿ ಅವರು ಆ ಉದ್ಘಾಟನೆಗೆ ಬರಬೇಕು. ಅವರ ಒಂದು ಇವ ಕೈಯಿಂದಲೇ ಉದ್ಘಾಟನೆ ಮಾಡಿಸ್ಬೇಕು ಅಂತ ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳು ಹಾಗೆ ನಮ್ಮ ಜನಪ್ರಿಯ ಶಾಸಕರಾದ ಶ್ರೀ ಸುಬ್ಬಾರೆಡ್ಡಿ ಅವರ ಒಂದು ಸಂಯುಕ್ತ ಒಂದು ಅವರ ಒಂದು ಇದರಲ್ಲಿ ಮಾಡಬೇಕಂತೆಲ್ಲ ತೀರ್ಮಾನ ಆಯಿತು. ಇದೇ ತಿಂಗಳು ಸ್ವಾಮೀಜಿಯವರು ಈ ತಿಂಗಳು 12ನೇ ತಾರೀಕು ನಮಗೆ ದಿನಾಂಕ ಕೊಟ್ಟಿದ್ದಾರೆ, ಡೇಟ್ ಕೊಟ್ಟಿದ್ದಾರೆ ಜಯಂತಿ ಮತ್ತು ಆವತ್ತೇ ಭವನ ಉದ್ಘಾಟನೆ ಎಲ್ಲ ಮಾಡೋಕ್ಕೆ. ಮತ್ತು ಅದನ್ನು ನಮ್ಮ ಶಾಸಕರ ಹತ್ರ ಡಿಸ್ಕಸ್ ಮಾಡಿ ಶಾಸಕರು ಮತ್ತು ತಾಲೂಕು ಆಡಳಿತ ಏನು ನಮ್ಮದು ಪೂರ್ವಭಾವಿ ಸಭೆಯಲ್ಲಿ ಕೂಡ ಚರ್ಚೆ ಮಾಡಿ ಈ ಒಂದು 7ನೇ ತಾರೀಕು ಇರ್ತಕ್ಕಂಥ ಒಂದು ಜಯಂತಿಯನ್ನು ಒಂದು ಸಾಂಕೇತಿಕವಾಗಿ ನಾವೆಲ್ಲ ಕೂಡ ಪೂಜೆ ಮಾಡಿಕೊಂಡು ಈ ತಿಂಗಳ 12ನೇ ತಾರೀಕು ಭಾನುವಾರ ಅದ್ಧೂರಿಯಾಗಿ ಮಾಡಬೇಕಂತ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ತೀರ್ಮಾನ ಆಗಿದೆ.